ಅಷ್ಟಸಿದ್ಧೀಶ್ವರಂ ನವರಸ ಮನೋಹರಂ ದಶದಿಶಾಸು ವಿಮಲಂ ಮೇಕಾದಶೋಜ್ವಲಂ ಮೇಕನಾಥೇಶ್ವರಂ ಪ್ರಸ್ತುತಿವ ಶಂಕರಂ ಪ್ರಣತಜನ ಕಿಂಕರಂ ದುರ್ಜನ ಭಯಂಕರಂ ಸಜ್ಜನ ಶುಭಂಕರಂ.
ಈಶ್ವರ ದೇವಸ್ಥಾನದ ಇಪ್ಪತ್ತೆರಡನೇ ವಾರ್ಷಿಕೋತ್ಸವ ಹಾಗೂ ಕಾರ್ತಿಕ ಮಾಸದ ಅಂಗವಾಗಿ ಸಹಸ್ರಾರು ದೀಪೋತ್ಸವ. ಮೋಣಿನಗರದ ಪಂಪ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿರುವ ಶ್ರೀ ಈಶ್ವರ ದೇವಸ್ಥಾನದ ಇಪ್ಪತ್ತೆರಡನೇ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ಸಹಸ್ರಾರು ದೀಪೋತ್ಸವ ಕಾರ್ಯಕ್ರಮವನ್ನು ಕಲ್ಮಠದ ಶ್ರೀ ಶಟಸ್ಥಲ ಬ್ರಹ್ಮಿ ವಿರೂಪಾಕ್ಷಿ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಕಲ್ಮಠ್ ಹಾಗೂ ಚೀಕಲ್ಪರ್ವ್ಯ ಶ್ರೀ ರುದ್ರಮುನೀಶ್ವರ ಮಠದ ಸದಾಶಿವ ಮಹಾಸ್ವಾಮಿಗಳು ಮತ್ತು ಮಾಜಿ ಶಾಸಕರಾದ ರಾಜಾ ವೆಂಕಟಪ್ಪ ನಾಯಕ್ ಅವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿನ ಶ್ರೀ ಈಶ್ವರ ದೇವಸ್ಥಾನದ ಇಪ್ಪತ್ತೆರಡನೇ ವಾರ್ಷಿಕೋತ್ಸವದ ಅಂಗವಾಗಿ ರವಿವಾರ ಬೆಳಿಗ್ಗೆಯಿಂದ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಬೆಳಿಗ್ಗೆ ಸುಪ್ರಭಾತ, ರುದ್ರಾಭಿಷೇಕ, ಸಹಸ್ರಾರು ಬಿಲ್ವರ್ಚನೆ, ರುದ್ರಹೋಮ ಹಾಗೂ ಪೂರ್ಣಾಹುತಿ. ಸಂಜೆ ಕಾರ್ತಿಕ ಮಾಸದ ಅಂಗವಾಗಿ ಸಹಸ್ರಾರು ದೀಪೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಚೀಕಲ್ಪರ್ವಿಯ ಶ್ರೀ ರುದ್ರಮುನೀಶ್ವರ ಮಠದ ಶ್ರೀ ಸದಾಶಿವ ಮಹಾಸ್ವಾಮಿಗಳು ಅನುಗ್ರಹ ಸಂದೇಶವನ್ನು ನೀಡಿದರು. ಬದುಕು ಅತ್ಯಂತ ಕ್ಷಣಿಕವಾಗಿದ್ದು, ಇರುವ ದಿನಗಳಲ್ಲಿ ನಮ್ಮ ಬದುಕನ್ನು ಅರ್ಥಪೂರ್ಣವಾಗಿ ಸಾರ್ಥಕ ಭಾವದೊಂದಿಗೆ ಬಾಳಿದಾಗ, ದೃಢ ಸಂಕಲ್ಪದೊಂದಿಗೆ ದೀಪ ಹಚ್ಚಿದಾಗ ಭಗವಂತನ ಕೃಪೆ ದೊರೆಯಲು ಸಾಧ್ಯ. ದೀಪವು ತಾನು ಉರಿದು ಎಲ್ಲರಿಗೆ ಹೇಗೆ ಬೆಳಕನ್ನ ನೀಡುತ್ತದೆ ಎನ್ನುವ ಸಂದೇಶವನ್ನ ನೀಡುವುದೇ ಕಾರ್ತಿಕ ಮಾಸದ ದೀಪೋತ್ಸವದ ಸಂದೇಶವಾಗಿದೆ ಎಂದು ಆಶೀರ್ವಚನ ನೀಡಿದರು.
ಕತ್ತಲು ದೊಡ್ಡದು, ಹಗಲು ಸಣ್ಣದು. ಈಗ ಬೆಳು ಬೆಳಕಂತಾಗ್ಲಿ ಅಥವಾ ಸರ್ಕಾರದ ಆಯೋಜನೆ ಬೀದಿ ದೀಪಗಳಂತಾಗ್ಲಿ ಎಲ್ಲ ಬಂದವು. ಇವತ್ತು ಅನೇಕರು ಕಾರ್ತಿಕ ಮಾಸಕ್ಕೆ ಬಂದಂಥ ಸಂದರ್ಭದಲ್ಲಿ ನಾನು ಐದು ದೀಪ ಹಚ್ಬೇಕು, ನಾ ಹತ್ತು ದೀಪ ಹಚ್ಬೇಕು, ನಾ ಹನ್ನೊಂದು ದೀಪ ಹಚ್ಬೇಕು ಅಂತಂತೀರಿ. ಹಚ್ಚುವಂಥ ದೀಪ ಯಾರು ಹಚ್ಚಿಬಿಟ್ರ ನನಗೆ ಸಿಕ್ಕಿಲ್ಲ ಅಂತ ಆರಿಸಿ ಹಚ್ಚಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಪ್ರತಿಯೊಬ್ಬರು ಸಂಕಲ್ಪ ಮಾಡ್ಕೊಂಡು ಹಚ್ಕೋಬೇಕು. ಇವತ್ತು ಸಂಕಲ್ಪಗಳನ್ನೇ ನಾವು ಮರೆತು ಬಿಟ್ಟಿದೀವಿ. ಏನೋ ಮಾಡ್ಬೇಕು ಮಾಡ್ಬೇಕು, ಶಾಲೆಗೆ ಹೋಗ್ಬೇಕು ಹೋಗ್ಬೇಕು, ಉದ್ಯೋಗಕ್ಕೆ ಹೋಗ್ಬೇಕು ಹೋಗ್ಬೇಕು, ಮನ್ಯಾಗ ಅಡಿಗೆ ಮಾಡ್ಬೇಕು ಮಾಡ್ಬೇಕು, ಮಕ್ಕಳಿಗೆ ಕಲಿಸ್ಬೇಕು ಕಲಿಸ್ಬೇಕು. ಸಂಕಲ್ಪ ಬೇಕು. ಏನು ಸಂಕಲ್ಪ ಬೇಕು ಅಂತಂದ್ರೆ ಮಕ್ಕಳಿಗೆ ಯಾಕೆ ಕಲಸಾಕತ್ನಂದ್ರೆ ಸಮಾಜದಲ್ಲಿ ಒಬ್ಬ ಸತ್ಪ್ರಜೆ ಆಗ್ಬೇಕು. ನಾ ಅಡಿಗೆ ಎದಕ್ ಮಾಡಕತ್ತಂದ್ರೆ ಮಾಡೋ ಅಡಿಗೆ ನಮಗೆ ಆರೋಗ್ಯವನ್ನು ನೀಡಬೇಕು. ಉದ್ಯೋಗಕ್ಕೆ ಎದಕ್ ಹೊಂಟನಿ ಅಂತಂದ್ರೆ ನಾವು ಮಾಡೋಂಥ ಉದ್ಯೋಗ ನನ್ನ ಉದ್ಯೋಗ ಬಳಗಕ್ಕೆ ಒಳ್ಳೆ ಹೆಸರು ತರಬೇಕು, ನನಗೂ ಒಂದು ಕೀರ್ತಿ ತರಬೇಕು. ಹಂಗ ಸಂಕಲ್ಪ. ಇವತ್ತು ನಾವ್ ಏನು ಮಾಡ್ಬೇಕು ಏನಿಲ್ಲ, ಅನ್ನೋದು ನಮ್ಮ ಕೈಲಿಲ್ಲದೆ. ಮಕ್ಕಳಿಗೆ ಹೇಳ್ರಿ, ಮಕ್ಕಳನ್ನ ಕರ್ಕೊಂಬಂದು ನೀವು ದೀಪ ಹಚ್ಚುವಂಥ ಸಂದರ್ಭದಲ್ಲಿ ಹೇಳ್ಬೇಕು ಅವ್ರಿಗೆ, ನಾನು ಮುಂದಿನ ವರ್ಷ ಇನ್ನೂ ಈ ವರ್ಷಕ್ಕಿಂತ ಉತ್ತಮನಾಗ್ತೀನಿ, ಉಪಕಾರಿ ಆಗ್ತೀನಿ, ಉದಾರಿ ಆಗ್ತೀನಿ, ನಾಲ್ಕು ಜನಕ್ಕೆ ಬೇಕಾಗ್ತೀನಿ ಅಂತ ಮನಸ್ಸಲ್ಲಿ ಅವ್ರ ಮಕ್ಕಳು ಈಗಿಂದನೇ ಸಂಕಲ್ಪ ಮಾಡ್ಕೊಂತ ಒಂದು ಶ್ರಮತೆ ಮಕ್ಕಳಿಗೆ ಬಂದ್ರ ಮುಂದಿನ ದಿನದಲ್ಲಿ ನಿಮ್ಮ ಬದುಕು ಬಂಗಾರ ಆಗತ್ತೆ. ಯಾಕಂತಂದ್ರೆ ಮಕ್ಕಳಿಗೆ ಸಂಸ್ಕಾರ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಆ, ಅನೇಕ ಕಡೆ ಕಳ್ಕೊಂಡಂತಹ ಒಂದು ಉದಾಹರಣೆಗಳನ್ನು ನೋಡ್ತೇವೆ. ಯಾಕಂತಂದ್ರೆ ಈಗಿನ ದುನಿಯಾ ಏನೈತಿ ಏನಿಲ್ಲ ಅಂತ ತಮ್ಗೆಲ್ಲ ತಿಳಿದದ್ದೇ. ಒಟ್ಟಾರೆ ನಿಮ್ಗೆ ಹೇಳೋದು ಒಂದೇ, ಏನಪ್ಪಾ ಅಂತಂದ್ರೆ ನಾಳೆ ನಿಮ್ಗೆ ಹುಷಾರ್ ತಪ್ಪಿದಾಗ ಮಕ್ಕಳು ಡಾಕ್ಟ್ರಿಗೆ ಕಾಲ್ ಮಾಡ್ಬೇಕು ಹೊರತು ಲಾಯರಿಗೆ ಕಾಲ್ ಮಾಡಬಾರ್ದು, ಇಷ್ಟ ಹೇಳೋದು. ಹಾಗಾಗಿ ಒಟ್ಟಾರೆ ದೀಪೋತ್ಸವ ಅಂತಂದ್ರೆ ಒಂದು ವಿಶೇಷ, ಕಾರ್ತಿಕ ಮಾಸ ಅಂದ್ರೆ ಒಂದು ವಿಶೇಷ. ನೀವು ಬಂದು ತಾತ್ನವ್ರೇ ನಾವು ಬಂದ್ವಿ, ನಮಗ ದೇವಸ್ಥಾನದಲ್ಲಿ ದೀಪ ಹಚ್ಚಾಕ ದೀಪಗಳು ಸಿಗಲಿಲ್ಲ ಅಂತಂದ್ರ ಒಂದು ಐದು ಪಣತಿಯನ್ನು ಒಂದು ದೇವಸ್ಥಾನ ಕೊಟ್ಟು ಹಚ್ಚಿ, ಆ ಐದು ಪಣತಿ ಒಂದು ಮನೆ ಐದು ಪಣತಿ ಆದವು ಅಂತಂದ್ರೆ ನೂರು ಮನೆ ಐದ್ನೂರು ಪಣತಿ ಆಗ್ತಾವ. ಮುಂದಿನ ವರ್ಷ ಇನ್ನೂ ದೀಪಗಳು ಜಾಸ್ತಿ ಆಗ್ತಾವ. ಅಂತಹ ಒಂದೊಂದು ಒಳ್ಳೆಯ ಅಭಿಪ್ರಾಯ ಅಭಿಲಾಷೆಗಳನ್ನು ಹೊಂದ್ಕೊಳ್ಳುವಂತಹ ಸದ್ಭಕ್ತರು ನೀವೆಲ್ಲ ಇದ್ರಿ. ಹಂಗಾಗಿನೇ ದೇವಸ್ಥಾನ ಇಪ್ಪತ್ತೆರಡು ವರ್ಷದಿಂದ ಕಮಿಟಿಯವರು ಇಷ್ಟು ಚೆನ್ನಾಗಿ ನಡ್ಸ್ಕೊಂಡ್ ಬಂದಾರ. ಒಟ್ಟಾರೆ ಏನೇ ಇರಲಿ, ಆ ನಿಮ್ಮ ಒಂದು ಕೆಲಸಗಳು, ನಿಮ್ಮ ಒಂದು ಕಾರ್ಯಗಳು ನಿಮ್ಮ ಮನಸ್ಸಿಗೆ ಮುಟ್ಟೋಂಗಿರ್ಬೇಕು, ನಿಮ್ಮ ಮನಸ್ಸಿಗೆ ಹಿತ ಕೊಡೋಂಗಿರ್ಬೇಕು. ಇವತ್ತು ನೀವು ಹಚ್ಚೋ ದೀಪ ನಿಮ್ಮ ಮನೆಯ ದೀಪ ಆಗ್ಬೇಕು, ಬೇರೆದರ ಮನೆಗೆ ಬೆಂಕಿ ಆಗ್ಬಾರ್ದು, ಸ್ವತಃ ನಿಮ್ಮ ಮನೆಗೂ ಕೂಡ ಬೆಂಕಿ ಆಗ್ಬಾರ್ದು ಅನ್ನೋ ಮಾತನ್ನ ತಿಳಿಸ್ತಾ ರುದ್ರೇಶ ಕುಮಾರೇಶ ಮಹಾಂತೇಶ ಸದಾಕಾಲ ಎಲ್ಲರಿಗೂ ಒಳಿತನ ಮಾಡ್ಲಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಒಂದು ಸಲ ಒಂದು ಜೋರಾದ ಮಳೆ ಬರ್ತಿತ್ತಂತೆ. ಜೋರಾದ ಮಳೆ ಬರ್ತಾ ಇತ್ತು. ಗುಳಿಗೆ ಅಂಗಡಿ ಒಬ್ಬನ ಇಟ್ಕೊಂಡಿದ್ದ, ನಾಸ್ತಿಕ ಅವನು ಗುಳಿಗೆ ಅಂಗಡಿ ಇಟ್ಟವ. ಜೋರಾಗಿ ಮಳೆ ಬರ್ತಿತ್ತು, ಕರೆಂಟ್ ಹೋಗಿತ್ತು. ಕಂದಿಲಿ ಹಚ್ಕೊಂಡು ಬಾಗ್ಲಿ ತೆಕ್ಕೊಂಡು ಕುತ್ಕೊಂಡಿದ್ದ ಮಳಿ ನೋಡ್ಕೊಂತ ಇವ. ಅದ್ರಾಗ ಒಂದು ಹನ್ನೊಂದು ವರ್ಷದ ಒಬ್ಬ ಹುಡುಗ ಓಡ್ಕೊಂತ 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 ಬಂತು. ದಮ್ ಹತ್ತಿತ್ತು ಅದಕ್ಕ. ಸರ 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 ಅಂತು. ಏನಪ್ಪಾ ಅಂದ, ಯಾವುದು ಗುಳಿಗೆ ಅಂಗಡಿ ತೆಗ್ದಿಲ್ರಿ, ನಮ್ಮಮ್ಮಗ ಔಷಧಿ ಬೇಕಾಗೈತ್ರಿ, ಹಾಸ್ಪಿಟ್ಲ್ಗೆ ಅದೀವಿ, ಹಾಗಾಗಿ ನೀವು ಗುಳಿಗೆ ಕೊಡ್ರಿ ಅಂತ ತಿಳ್ಕೊಂಡು ಆ ಹುಡುಗ ಕೇಳ್ತದ. ಕೇಳಿದ ತಕ್ಷಣ ಇವ ಬಡ ಬಡ ಅಡಸ್ಲ ಬಡಸ್ಲ ಅಡಸ್ಲ ಬಡಸ್ಲ ಕತ್ತಲಾಗ ಆ ಎಲ್ಲ ಔಷಧಿಗಳನ್ನ ತಗೊಂಡು ಕೊಡ್ತಾನೆ. ಆ ಹುಡುಗ ಮತ್ತೆ ಓಡ್ಕೊಂತ ಹೋಗ್ತದ. ಓಡ್ಕೊಂಡು ಓಡ್ಕೊಂಡು ಹೋಗ್ಬೇಕಾದ್ರೆ ಈ ಕಡೆ ಗುಳಿಗೆ ಕೊಡ್ತಿರವ ಎಲ್ಲ ಕೊಟ್ಟು ಸುಮ್ ಕೂತ್ಕೊಂಡಿರ್ತಾನ. ಕರೆಂಟ್ ಬರ್ತದ. ಯಾವಾಗ ಆ ಪೇಪರ್ ನೋಡ್ತಾನ, ಹಾಳಿ ನೋಡ್ತಾನ, ಏನ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಮಾಡಿರ್ತಾರಲ್ಲ ಅದನ್ನ ನೋಡ್ತಾನ. ನೋಡಿದ ತಕ್ಷಣ ಅವನಿಗೆ ಅನಸ್ತದೆ, ನಾ ಕೊಟ್ಟಿದ್ದು ಅದು ಟಾನಿಕ್ ಅಲ್ಲ, ಅದು ಇಲಿ ಪಾಷಾಣ ಕೊಟ್ಬಿಟ್ಟಿನ ಅಂತ ಗೊತ್ತಾಗ್ಬಿಡ್ತದೆ ಇದಕ್ಕೆ.
ಇವ ಯಾವತ್ತೂ ಕೂಡ ಒಂದು ಸಲನೂ ಕೂಡ ದೇವರಿಗೆ ಕೈ ಮುಗಿಲಾರ್ದವ ಮ್ಯಾಲೆ ಒಂದ್ಸಲ ಮುಖ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ, ಭಗವಂತನೇ ಹೆಂಗನ ಮಾಡಿ ಹೆಂಗನ ಮಾಡಿ ಆ ಹುಡುಗನನ್ನ ಮತ್ತೆ ವಾಪಸ್ ಕರ್ಸು ನನ್ನ ಹತ್ರ. ನನಗ ಅವ ಯಾರಂತ ಗೊತ್ತಿಲ್ಲ, ಕತ್ಲಗ ಮುಖ ಸಹ ನೋಡ್ಲಿಕ್ಕಾಗಲ್ಲ, ಯಾವ ಹಾಸ್ಪಿಟ್ಲ್ ಅಂತ ಗೊತ್ತಿಲ್ಲ, ಹಂಗಾಗಿ ಒಂದು ನನ್ನಿಂದ ಒಂದು ಜೀವ ಹೋಗ್ಬಿಡ್ತದೆ ದೇವ್ರೆ, ನಾನ್ ನಿನಗೆ ಯಾವತ್ತೂ ಕೈ ಮುಗ್ದಿಲ್ಲ, ನೀ ಅದೇ ಅಂತನೂ ಕೂಡ ನಾನು ನಂಬಿಲ್ಲ, ಇವತ್ತು ನೀ ಏನಾದ್ರೂ ಇದ್ರೆ ಆ ಹುಡುಗನನ್ನ ವಾಪಸ್ ಕರೆಸು ಅಂತ ತಿಳ್ಕೊಂಡು ಬೇಡ್ಕೊಳ್ತಾನೆ ಆ ಮನುಷ್ಯ. ಬೇಡ್ಕೊಂಡ ತಕ್ಷಣ ಆ ಹುಡುಗ ಮತ್ತೆ ದಮ್ಮ ದಮ್ಮ ಹಚ್ಕೊಂಡ್ ಮತ್ತೆ ಓಡಿ ಬರ್ತದ, ಸರ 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 ಅಂತ ಮತ್ತೆ ಹೇಳ್ತದ. ಕೇಳಿದ ತಕ್ಷಣ ಏನಪ್ಪಾ ಅಂತಂತಾನ, ಏನಿಲ್ರಿ ನಾನು ಓಡೋಡಿ ಹೊಂಟಾಗ ಕಾಲ್ ಜಾರಿ ಅಷ್ಟು ಔಷಧಿಗಳನ್ನ ಕೆಳಗ್ ಬಿಸಾಕ್ಬಿಟ್ಟೆ, ಎಲ್ಲ ಒಡೆದೋಗ್ಬಿಟ್ಟು, ಹಿಂಗಾಗಿ ನಾನು ವಾಪಸ್ ಬರ್ಬೇಕಾಯ್ತು, ಮತ್ತೆ ಔಷಧಿಗಳನ್ನ ಕೊಡ್ರಿ, ನನಗ ಔಷಧಿಗಳನ್ನ ಕೊಡ್ರಿ, ದಯಮಾಡಿ ನನಗ ಈಗ ರೊಕ್ಕಿಲ್ಲ ಹಂಗ ಕೊಡ್ರಿ ಅಂತಂತಾರ. ಒಗ್ಗೋ ಮಾರ ಅಂತ ತಿಳ್ಕೊಂಡು ಮತ್ತೆ ಅಡಸ್ಲೆ ಒಡಸ್ಲೆ ಎಲ್ಲ ಔಷಧಿಗಳನ್ನ ಪ್ಯಾಕ್ ಮಾಡಿ ಕೊಟ್ಟು ಮತ್ತೆ ಸ್ವಲ್ಪ ರೊಕ್ಕ ಕೊಟ್ಟು ಕಳಿಸ್ಕೊಡ್ತಾನೆ. ಈ ಮಾತ್ ಯಾಕ, ಈ ಕತೆ ಯಾಕೆ ಹೇಳ್ಬೇಕಾಯ್ತು ಅಂತಂದ್ರೆ, ನಂಬಿಕೆ ಒಂದಿತ್ತು ಅಂದ್ರೆ ಜಗತ್ತಿನಲ್ಲಿ ಬದುಕಿನಲ್ಲಿ ಎಷ್ಟು ಎತ್ತರಕ್ಕೆ ಬೇಕಾದ್ರೂ ಕೂಡ ನಾವು ಹೋಗಬಹುದು ಅನ್ನುವಂಥ ವಿಚಾರ. ಇವತ್ತು ನೀವೆಲ್ಲರೂ ಕೂಡ ನಂಬಿಕೆಯಿಂದಲೇ ಇಲ್ಲಿ ಕೂತ್ಕೊಂಡಿದ್ದೀರಿ, ನಂಬಿಕೆಯಿಂದಲೇ ಬತ್ತಿಯನ್ನು ಹತ್ತಿಸಿದ್ದೀರಿ. ಆ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಬದುಕು ಅತ್ಯಂತ ವೈಭವ, ಅಷ್ಟೇ ನೋಡಿದ್ರೆ ಅತ್ಯಂತ ಕ್ಷಣಿಕ ಕೂಡ. ಹುಟ್ಟಿದ ಮನುಷ್ಯ ಸಾಯ್ತಾನೆ, ಕಟ್ಟಿದ ಮನೆ ಬೀಳ್ತದೆ, ಹಚ್ಚಿದ ದೀಪ ಹಾರ್ತದೆ. ಹುಟ್ಟಿದ ಮನುಷ್ಯ ಸಾಯ್ತನಂತ ತಿಳ್ಕೊಂಡು ಚೆಂದಾಗಿ ಬದುಕೋದನ್ನ ಬಿಡಬಾರ್ದು, ಕಟ್ಟಿದ ಮನೆ ಬೀಳ್ತದಂತ ತಿಳ್ಕೊಂಡು ಮನೆ ಕಟ್ಟೋದನ್ನ ಬಿಡಬಾರ್ದು, ಹಚ್ಚಿದ ದೀಪ ಹಾರ್ತದಂತ ತಿಳ್ಕೊಂಡು ದೀಪ ಹಚ್ಚೋದನ್ನ ಬಿಡಬಾರ್ದು. ಕಾರಣ ಏನು ಅಂತಂದ್ರೆ, ಒಂದು ದೀಪ ಹಾರೋಕಿನ ಮುಂಚೆ ಮತ್ತೊಂದು ದೀಪವನ್ನು ಹತ್ತಿಸಿ ಅದು ಹಾರೋದು. ಹಾಗೆ ನಮ್ಮ ಬದುಕು ಆಗಬೇಕು.
ಇಪ್ಪತ್ತೆರಡನೇ ದೇವಸ್ಥಾನದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರು ರಾಜಾ ವೆಂಕಟಪ್ಪ ನಾಯಕ್ ಮಾತನಾಡಿದರು. ನಂತರ ವೇದಿಕೆಯಲ್ಲಿ ಮಯೂರಿ ಕಲಾತಂಡ ಹಾಗೂ ಪ್ರೀತಮ್ ಡ್ಯಾನ್ಸ್ ಕ್ಲಾಸ್, ವಿವಿಧ ನೃತ್ಯ ಶಾಲೆಗಳ ವಿದ್ಯಾರ್ಥಿಗಳಿಂದ ಭರತನಾಟ್ಯ ನೃತ್ಯ ಪ್ರದರ್ಶನ ನಡೆಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ರಾಜಾ ವೆಂಕಟಪ್ಪ ನಾಯ್ಕ್, ಅಮರೇಶಪ್ಪ ವಕೀಲರು ಪಳಮಠ್, ಈಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವೇದಮೂರ್ತಿ ಆಂಜನೇಯ ಸ್ವಾಮಿ, ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಬಸವರಾಜಪ್ಪ ಗೌಡ ಚಿಮ್ಲಾಪುರ್, ಗೌರವ ಅಧ್ಯಕ್ಷರಾದ ಶ್ರೀಧರ್ ಸ್ವಾಮಿ, ವೀರಶೈವ ಸಮಾಜದ ಅಧ್ಯಕ್ಷರು ಹರಿಹರ ಪಾಟೀಲ್, ಭಾಜಪ ತಾಲೂಕು ಅಧ್ಯಕ್ಷರು ಜೆ ಸುಧಾಕರ್, ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಹೂತೋರ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಿವಶಂಕರಯ್ಯ ಸ್ವಾಮಿ, ಶಶಿಧರ್ ಗೌಡ ನೀರಮಾನ್ವಿ, ಶಿವಲಿಂಗಯ್ಯ ಸ್ವಾಮಿ, ಬೆಟ್ಟಪ್ಪ ಹಿರೇಕೊಟ್ನೆಕಲ್, ರೇವಣಸಿದ್ದಯ್ಯ ಸ್ವಾಮಿ, ಈರಣ್ಣ ಮರ್ಲಟ್ಟಿ, ವೀರಭದ್ರಪ್ಪ ಬನ್ನಿಗನೂರ್, ಪ್ರದೀಪ್ ಪಾಟೀಲ್, ಹೊಯ್ಸಳ ಸ್ವಾಮಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.